ಯಾಕಂದ್ರೆ ಈ ಮಣ್ಣಿನಲ್ಲಿ ಹುಟ್ಟಿರುವುದೇ ನಮ್ಮ ಸೌಭಾಗ್ಯ ಅಂತ ನಾವು ಭಾವಿಸ್ಬೇಕು. ಯಾವ ಪೆಹಲ್ಗಾಮ್ ದಾಳಿ, ಪಾಕಿಸ್ತಾನದ ಪಾಪಿ ಜಿಹಾದಿ ಗುಂಡಗಳು, ಭಯೋತ್ಪಾದಕರು 26 ಜನ ನಮ್ಮ ಪ್ರವಾಸಿಗರ ಮೇಲೆ ದಾಳಿಯನ್ನು ಮಾಡಿ, ನೀನು ಯಾವ ಜಾತಿ ಯಾವ ಧರ್ಮ ಕೇಳಿ ಅವರ ಧರ್ಮಪತ್ನಿಯರ ಅವರ ಕುಟುಂಬ ಸದಸ್ಯರಿಗೆ ತಲೆಗೆ ಗುಂಡಿಟ್ಟು ಬರ್ಬರ ಹತ್ಯೆ ಮಾಡಿದ್ರು. ಇದನ್ನ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳು ಖಂಡಿಸಿದ್ವು. ಇದು ಒಂದು ನರಮೇಧ ಹತ್ಯೆ ಅಂತ ತಪ್ಪಾಗ್ಲಾರ್ದು. ಸನ್ಮಾನ್ಯ ನರೇಂದ್ರ ಮೋದಿಯವರು ಸೌದಿ ಅರೇಬಿಯಾ ಪ್ರವಾಸದಲ್ಲಿದ್ರು. ಅಲ್ಲಿಂದ ನೇರವಾಗಿ ಬಂದು ಏರ್ಪೋರ್ಟ್ ಬಳಿ ರಕ್ಷಣಾ ಸಚಿವರು, ಗೃಹ ಸಚಿವರ, ವಿದೇಶಾಂಗ ಸಚಿವರ, ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಸಭೆಯನ್ನು ಮಾಡಿ ಅಂದು ಪ್ರತಿಜ್ಞೆಯನ್ನು ಮಾಡ್ತಾರೆ, ಈ ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡ್ತೀವಿ ಅಂತೇಳಿ ಅಂದು ಪ್ರತಿಜ್ಞೆ ಮಾಡಿದ್ರು. ಕೆಲವರು, ನಾನು ಪಕ್ಷದ ಹೆಸರಲ್ಲಿ, ಯಾಕಂದ್ರೆ ಇದು ತಿರಂಗ ಯಾತ್ರೆ, ಕೆಲವರು ಭದ್ರತಾ ವೈಫಲ್ಯ ಅಂತ ಹೇಳಿದ್ರು. ಇನ್ನು ಕೆಲವರು ಮೊನ್ನೆ ಮೊನ್ನೆ ತಾನೇ ಎಲ್ಲ 4 ವಿಮಾನಗಳು ಹಾರಿಬಿಟ್ರು ಅಂತ ಹೇಳಿದ್ರು. ಇನ್ನು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಚೋಟು ಮೋಟು ವಿಮಾನಗಳು ಹಾರಿಬಿಟ್ರು ಅಂತ ಹೇಳ್ತಾರೆ. ಒಂದ್ ಕಡೆ ಭದ್ರತಾ ವೈಫಲ್ಯ ಅಂತ ಹೇಳಿದ್ರು, ಇನ್ನೊಂದ್ ಕಡೆ ಕೇಂದ್ರ ಸರ್ಕಾರ ಜೊತೆಗಿದ್ದೇವೆ ಅಂತ ಹೇಳಿದ್ರು, ಇನ್ನೊಂದ್ ಕಡೆ ಯುದ್ಧ ಅನಿವಾರ್ಯ ಅಲ್ಲ ಅಂತ ಹೇಳಿದ್ರು ಜವಾಬ್ದಾರಿ ಸ್ಥಾನಕ್ಕಿರ್ತಕ್ಕಂಥವ್ರು. ಈ ರೀತಿ ಪಾಕಿಸ್ತಾನಕ್ಕೆ ಆಂತರಿಕವಾಗಿ ಬೆಂಬಲವನ್ನು ಕೊಡ ಇವ್ರ ಹೇಳಿಕೆಗಳು ರಾತ್ರೋರಾತ್ರಿ ಪ್ರಸಿದ್ಧಿಯಾದ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ. ಆದ್ರೆ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಹುಟ್ಟಿದ ಮೇಲೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆದ್ಮೇಲೆ ಈ ಮಣ್ಣಿನ ಋಣವನ್ನು ತೀರ್ಸಬೇಕು. ಅಮಾಯಕರ 26 ಜನ ಅವರ ಹೆಣ್ಣು ಮಕ್ಕಳು ನಮಗೆ ಹಿಂದೂಗಳಿಗೆ ಪವಿತ್ರ, ನಮ್ಮ ಮಹಿಳೆಯರಿಗೆ ತಿಲಕ, ತಾಳಿ, ಕಾಲು ಕಾಲ್ಸುತ್ತು, ಮೂಗುಬಟ್ಟು ಇವೆಲ್ಲ ಪವಿತ್ರವಾದ್ದು. ಯಾವ 26 ಜನ ಹೆಣ್ಣು ಮಕ್ಕಳು ತಿಲಕವನ್ನು ಅಳಿಸಿದ್ರು, 20 ಏಪ್ರಿಲ್ 22ನೇ ತಾರೀಕು ನಮ್ಮ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಈ ದೇಶವನ್ನ ಕಾಯುವ ಯೋಧರು ಮೇ 7 ಮತ್ತು 8ನೇ ತಾರೀಕು ಮಧ್ಯರಾತ್ರಿ ಕೇವಲ 20 ನಿಮಿಷ, ಕೇವಲ 20 ನಿಮಿಷ ದಾಳಿ ಮಾಡಿ ಯಾವ ಮಸೂದ್ ಅಜಾರ್ ಮೋಸ್ಟ್ ವಾಂಟೆಡ್ ಉಗ್ರ, ಅವನ ಸಹಚರ ಕುಟುಂಬ ಸದಸ್ಯರು 100ಕ್ಕೆ ಹೆಚ್ಚು ಜನ ನಮ್ಮ ಸೈನಿಕರು ಹೊಡೆದುರುಳಿಸಿದ್ರು. ಇದು ಕೆಲವರು ಸಾಕ್ಷಿ ಕೇಳ್ತಾರೆ. ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಆದ ಸಾಕ್ಷಿ ಕೇಳಿದ್ರು, ವಿಡಿಯೋ ಸಮೇತ ನಮ್ಮ ಯೋಧರು ಬಿಡುಗಡೆ ಮಾಡಿದ್ರು. ಹಾಗಾಗಿ ಈ ಒಂದು ತಿರಂಗ ಯಾತ್ರೆ ಇದು ಭಾರತೀಯ ಜನತಾ ಪಾರ್ಟಿಯ ಚುನಾವಣೆ ಬಂದಲ್ಲ, ಪಕ್ಷಕ್ಕೋಸ್ಕರ ಅಲ್ಲ, ಪಕ್ಷಾತೀತವಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು ವಿದ್ಯಾರ್ಥಿಗಳ ಜೊತೆಗೂಡಿ ತಿರಂಗ ಯಾತ್ರೆಯನ್ನು ಮಾಡಿದರೆ, ಮೊನ್ನೆ ನಾವು ದಾವಣಗೆರೆಯಲ್ಲಿ ಮಾಡಿದ್ವಿ, ಭಯಂಕರ ಮಳೆ. ಹೊನ್ನಾಳಿಯಲ್ಲಿ ಮೊನ್ನೆ ಮಂಗಳವಾರ ಮಾಡಿದ್ವಿ, ಮಳೆಯಲ್ಲಿ ಸುರಿಯುವ ಮಳೆಯಲ್ಲೂ 2 ತಾಸು ನಾವು ತಿರಂಗ ಯಾತ್ರೆ ಮಾಡಿದ್ವಿ. ಯಾಕಂದ್ರೆ ಈ ಚಳಿ, ಮಳೆ, ಬಿಸಿಲು, ಮಂಜುಗಡ್ಡೆಯನ್ನು ಲೆಕ್ಕಿಸದೆ ದೇಶವನ್ನ ಕಾಯುವ ಯೋಧರು ಅಲ್ಲಿ ಅವರ ಪ್ರಾಣವನ್ನ ಒತ್ತೆ ಇಟ್ಟು ನಮ್ಮ ದೇಶವನ್ನ ರಕ್ಷಣೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಚಳಿ, ಮಳೆ, ಬಿಸಿಲು ಲೆಕ್ಕಿಸದೆ ಹೋರಾಟವನ್ನು ಮಾಡಬೇಕು. ಇದು ನಮ್ಮ ಕರ್ತವ್ಯ. ನಮ್ಮ ಯೋಧರ ಆತ್ಮವಿಶ್ವಾಸ ಮೂಡಿಸಬೇಕು. ನಾವು ಭಾರತೀಯರ ಜೊತೆಗಿದ್ದೇವೆ ಅಂತ ಹೇಳಿ ಈ ತಿರಂಗ ಯಾತ್ರೆ ಬಹುಶಃ ಮೊನ್ನೆ ದಾವಣಗೆರೆ ಹೊನ್ನಾಳಿಯಲ್ಲಿ ಪಾಲ್ಗೊಂಡಿದ್ವಿ. ನಾಳೆ ಮತ್ತೆ ಮಂಗಳವಾರ ನ್ಯಾಮತಿಲಿ ಮಾಡ್ತಾ ಇದೀವಿ. ಇದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದೀನಿ. ಈ ಹಿಂದೆ ನಾನು ರಾಮನಗರ ಜಿಲ್ಲಾಧ್ಯಕ್ಷನಾಗಿದ್ದಾಗ ಎಲ್ಲ ತಾಲೂಕುಗಳಿಗೆ ಭೇಟಿ ಕೊಟ್ಟಿದ್ದೆ, ಉಸ್ತುವಾರಿ ಸಚಿವರಾಗಿದ್ದಾಗ ಭೇಟಿ ಕೊಟ್ಟಿದ್ದೆ. ಬಹುಶಃ ಇವತ್ತು ಒಂದು ಶುಭ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನನಗೆ ಅತ್ಯಂತ ಸಂತೋಷ ಆಯ್ತು. ನಮ್ಮ ಮಾಧ್ಯಮ ಸ್ನೇಹಿತರು ಹೇಳಿದ್ರು, ಇಲ್ಲ ಮಾಧ್ಯಮ ನಾನು ಪತ್ರಿಕೆ ಜೊತೆಗೆ ಮಾತಾಡ್ಬೇಕು ಅಂದಾಗ ತಿರಂಗ ಯಾತ್ರೆ ಇದೆ ಅಂತ ಹೇಳಿದಾಗ ಬಹಳ ಸಂತೋಷ ಆಯ್ತು ನನಗೆ. ನಾನು ಅಲ್ಲಿಂದ ನೇರವಾಗಿ ನಾನು 5 ನಿಮಿಷ ಮಕ್ಕಳ ಜೊತೆ, ನಮ್ಮ ಮುಖಂಡರ ಜೊತೆ, ರಾಷ್ಟ್ರ ಭಕ್ತರ ಜೊತೆ ಪಾಲ್ಗೊಳ್ಬೇಕಂತ ಹೇಳಿ ಬಹುಶಃ ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೀನಿ. ಯಾವುದೋ ಪಕ್ಷದ ರಾಜಕೀಯ ಸಭೆಯಲ್ಲಿ ಪಾಲ್ಗೊಂಡದ್ದು ಸೌಭಾಗ್ಯ ಅಲ್ಲ. ಯಾಕಂದ್ರೆ ಈ ಮಣ್ಣು, ಈ ದೇಶದ ಮಣ್ಣಿನ ಮಗನಾಗಿ ಹುಟ್ಟಿದ್ದು ನಮ್ಮ ಜನ್ಮ ಸಾರ್ಥಕವಾಗದ್ರೆ ಈ ತಿರಂಗ ಧ್ವಜವನ್ನು ಹಿಡಿದಾಗ ನಾವು ಈ ಭೂಮಿ ಮೇಲೆ ಹುಟ್ಟು ಸಾರ್ಥಕವಾಗುತ್ತೆ. ಅಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೂಗಿದ್ರು. ಇದ್ರ ಉದ್ದೇಶ ಯಾವ ಗಡಿಯನ್ನು ಕಾಯುವ ಯೋಧರು ಅವರ ಕುಟುಂಬದ ಅವರ ಜೀವನ ಲೆಕ್ಕಿಸದೆ ನಮ್ಮ ದೇಶವನ್ನ ಕಾಯ್ತಾರೆ. ಅದಕ್ಕೋಸ್ಕರ ಜೈ ಜವಾನ್ ಜೈ ಕಿಸಾನ್. ನಮಗೆ ತುಂಬಾ ಊಟ ಕೊಟ್ಟ ರೈತನ ನೆನ್ಪಾಡ್ಕೊಳ್ಬೇಕು, ಯೋಧರನ್ನ ನೆನ್ಪಾಡ್ಕೊಳ್ಬೇಕು. ಇದು ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸಿ ಇಲ್ಲಿ ಬಂದಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಸುಡು ಬಿಸಿಲಲ್ಲಿ ಮಕ್ಕಳು ನಿಂತಾರೆ, ಹೆಚ್ಚು ಮಾತನಾಡದೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಿಗೂ, ಜಿಲ್ಲಾ ಅಧ್ಯಕ್ಷರಿಗೂ, ಮಂಡಲ ಮುಖ ಅಧ್ಯಕ್ಷರಿಗೂ, ಮುಖಂಡರುಗಳಿಗೂ, ವಿಶೇಷವಾಗಿ ರಾಷ್ಟ್ರಭಕ್ತರಿಗೂ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಮಾತೆಯರಿಗೂ, ಮಕ್ಕಳಿಗೂ, ನಾನು ಎಲ್ಲ ಸಮಸ್ತ ಬಂಧುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು. ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಭಾರತ್.
ಒಂದು ಕೆಟ್ಟ ಸಂಸ್ಕೃತಿಯನ್ನ ಕಲ್ತಿದೆ. ಅವರು ಅವ್ರ ಯೋಧರನ್ನ ಬಿಟ್ಟು ಮುಂದೆ ನಿಂತವ್ರು ಯುದ್ಧ ಮಾಡುವಂತ ಪರಿಸ್ಥಿತಿಲಿ ಇಲ್ಲ. ಯಾಕೆಂದ್ರೆ ಅವ್ರು ಯುದ್ಧ ಮಾಡಿದ್ರೆ ಅವ್ರು ಸರ್ವನಾಶ ಆಯ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿದೆ. ಹಾಗಾಗಿ ಉಗ್ರಗಾಮಿಗಳು ಅನ್ನೋ ಒಂದು ಕೆಲವರು ಮಂದಿಗಳನ್ನ ಕಳಿಸಿ ಈ ದೇಶವನ್ನ ಹಾಳು ಮಾಡುವಂತ ಕೆಲಸ, ನಮ್ಮ ಶಾಂತಿಯನ್ನ ಹಾಳು ಮಾಡುವಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ಕೊ ಬರ್ತಾ ಇದೆ. ಇವತ್ತು ಪಹಲ್ಗಾಮಲ್ಲಿ ಈ ಒಂದು ಕೃತ್ಯ, ನನ್ನ ತಾಯಂದ್ರ ಎಷ್ಟೋ ಜನ ಹಣೆಯ ಕುಂಕುಮವನ್ನ ಅಳಿಸಕ್ಕೆ ಹೊರಟಂತಹ ಉಗ್ರಗಾಮಿಗಳಿಗೆ ತಕ್ಕ ಪಾಠವನ್ನ ಕಲಿಸಿದಂತ ನಮ್ಮ ಮೋದಿ ಸಾಹೇಬ್ರು. ಇವತ್ತು ಅವ್ರ ಬಗ್ಗೆ ನಾವು ಎಷ್ಟು ಏನೇ ಹೇಳಿದ್ರು ಕೂಡ ಕಮ್ಮಿನೇ. ಅವರು ಯುದ್ಧ ಮಾರ್ಗ ಯಾವ ರೀತಿ ಯುದ್ಧ ಮಾಡಬೇಕು ಅಂತ ಹೇಳಿ ಚಾಣಾಕ್ಷಣ ನೀತಿಯನ್ನ ಅನುಸರಿಸಿ ಎಲ್ಲಿ ಯುದ್ಧ ಮಾಡಬೇಕು, ಎಲ್ಲಿ ಶಾಂತಿಯುತೆಯಿಂದ ಇರಬೇಕು, ಎಲ್ಲಿ ಒಳಗಡೆ ಹೊಡಿಬೇಕು, ಎಲ್ಲಿ ಹೊರಗಡೆ ಹೊಡಿಬೇಕು ಅಂತ ಹೇಳಿ ಈ ಯುದ್ಧದ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಡೈರೆಕ್ಟ್ ಆಗಿ ಅವ್ರಿಗೆ ಯಾವ ರೀತಿ ಮಟ್ಟ ಹಾಕ್ಬೋದು, ಪಾಕಿಸ್ತಾನನ ಯಾವ ರೀತಿ ಮಟ್ಟ ಹಾಕಿ ಅವ್ರನ್ನ ಅವರ ಜನಗಳ ಕೈಲೇನೆ ಮಟ್ಟ ಹಾಕುವಂತ ಕೆಲಸವನ್ನ ಇವತ್ತು ನಮ್ಮ ಮೋದಿ ಸಾಹೇಬರು ಮಾಡಿದ್ದಾರೆ. ಇವತ್ತು ಬಲೂಚಿಸ್ತಾನ ಕೂಡ ಆ ದೇಶದಿಂದ ಬೇರೆ ಆಗುವಂತ ಪರಿಸ್ಥಿತಿ ಬಂದಿದೆ. ಇಂಥ ಹಲವಾರು ಸುತ್ತ ಈ ಪಾಕಿಸ್ತಾನದ ಸುತ್ತ ಇರ್ತಕ್ಕಂಥ ಎಲ್ಲಾ ದೇಶಗಳು ಕೂಡ ಇವತ್ತು ಅವರು ವೈರಿಗಳಾಗಿ ಇವತ್ತು ನಮ್ಮ ದೇಶಕ್ಕೆ, ಮೋದಿ ಸಾಹೇಬ್ರಿಗೆ, ನಮ್ಮ ಭಾರತೀಯರಿಗೆ, ನಮ್ಮ ಭಾರತೀಯ ತಾಯಂದ್ರಿಗೆ ಶಕ್ತಿ ಕೊಡುವಂತ ಕೆಲಸವನ್ನ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ನಮ್ಮ ಯೋಧರಿಗೆ, ನಮ್ಮ ಹಿರಿಕರಾದಂತ ಎಲ್ಲ ನಮ್ಮ ಮುಖಂಡರಿಗೆ, ಎಲ್ಲರಿಗೂ ಕೂಡ ನಾವು ಶಕ್ತಿ ತುಂಬುವಂತ ಕೆಲಸವನ್ನ ನಾವು ಮಾಡ್ಬೇಕಾಗುತ್ತೆ. ಅದರಲ್ಲೂ ಮಕ್ಕಳು ಇವತ್ತು ನೀವೆಲ್ಲ ಪಾಲ್ಗೊಂಡಿದ್ದೀರಾ. ಮುಂದಿನ ದೇಶದ ಒಂದೊಂದು ನೀವು ಒಂದು ಪಿಲ್ಲರ್ ಆಗಿ ನೀವು ನಿಲ್ಲುವಂತ ಕೆಲಸವನ್ನ ನೀವು ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ದೇಶದ ವಿಚಾರ ಬಂದಾಗ ಯಾವುದೇ ಪಕ್ಷ, ಯಾವುದೇ ಧರ್ಮ, ಯಾವುದು ಕೂಡ ನೋಡೋದಕ್ಕೆ ಹೋಗ್ಬಾರ್ದು. ಏಕೆಂದ್ರೆ ಎಲ್ಲರೂ ಕೂಡ ನಾವೆಲ್ಲ ಇಲ್ಲಿ ಅಣ್ಣ ತಮ್ಮದಿರು. ಬೇರೆ ದೇಶವನ್ನ ನೋಡಿದಾಗ ಮಾತ್ರನೇ, ಬೇರೆ ದೇಶದವ್ರು ನಮ್ ಜೊತೆ ಏನಾನ ಕಾಲ್ ಕೆರ್ಕೊಂಡ್ ಬಂದಾಗ ಮಾತ್ರ ನಾವು ಅವ್ರನ್ನ ದ್ವೇಷಿಸ್ಬೇಕು. ಇಲ್ಲಿ ಕಾಂಗ್ರೆಸ್ ಆಗ್ಬೋದು, ಬಿಜೆಪಿ ಆಗ್ಬೋದು, ಜೆಡಿಎಸ್ ಆಗ್ಬೋದು, ಯಾವುದೇ ಪಕ್ಷದವರು ಕೂಡ ನಾವು ಕ್ವಶನ್ ಮಾಡೋದಕ್ಕೆ ಹೋಗ್ಬಾರ್ದು. ಏಕೆಂದ್ರೆ ನಾವೇ ನನ್ನ ತಾಯಿನ, ನನ್ನ ತಂದೆನ ಕ್ವಶನ್ ಮಾಡುವಂತ ಅರ್ಥ ಬರುತ್ತೆ. ಹಾಗಾಗಿ ದಯಮಾಡಿ ನಾವು ಕಾಂಗ್ರೆಸ್ ಅವ್ರಿಗಾಗ್ಬೋದು, ಬೇರೆ ಪಕ್ಷದವ್ರಿಗಾಗ್ಬೋದು, ಹೇಳೋದೊಂದೇ, ಇದು ದೇಶದ ವಿಚಾರ ಬಂದಾಗ ರಾಜಕೀಯ ಮಾಡಬೇಡಿ. ಈ ರಾಜಕೀಯ ಮಾಡಿದ್ರೆ ನಾಳೆ ನೀವು ಆ ಸ್ಥಾನಕ್ಕೆ ಏನಾನ ಹೋದಾಗ ನಿನ್ನೂ ನಾಲ್ಕು ಜನ ಕ್ವಶನ್ ಕೇಳ್ತಾರೆ. ಮಾಡಿ, ರಾಜಕೀಯ ಮಾಡೋದ್ರಲ್ಲಿ ಮಾಡಿ, ಇಂಥದ್ರಲ್ಲೆಲ್ಲ ತಾವು ರಾಜಕೀಯ ಮಾಡಿ ಕೀಳು ಮಟ್ಟಕ್ಕೆ ಜನದ ಮನಸ್ಸಲ್ಲಿ ನೀವು ನಿಂತ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಹಾಗಾಗಿ ನೀವು ಸರ್ವನಾಶ ಆಗೋಯ್ತೀರಿ ಈ ತರ ಏನಾನ ಮಾತಾಡೋದಕ್ಕೆ ಹೋದ್ರೆ. ದಯವಿಟ್ಟು ಇಂಥದಕ್ಕೆಲ್ಲ ನೀವು ಸಪೋರ್ಟ್ ಮಾಡದೆ ಈ ಒಂದು ಮಣ್ಣಿಗೆ ಯಾರು ತನ್ನ ಹತರಾದ್ರು ಅವ್ರಿಗೆಲ್ಲರಿಗೂ ಕೂಡ ಗೌರವ ಸೂಚನೆ ಮಾಡುವಂತ ಈ ತಿರಂಗ ಯಾತ್ರೆಗೆ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಾ. ಹಾಗಾಗಿ ಎಲ್ಲರಿಗೂ ಕೂಡ ಶುಭಾಶಯನ್ನ ಹೇಳ್ತಾ, ಈ ಬಿಸಿಲಲ್ಲೂ ಕೂಡ ಎಲ್ಲರೂ ನಿಂತು ಇವತ್ತು ನಮ್ ಜೊತೆ ಕಾಲ್ನಡಿಗೆ ಹಾಕ್ದಂತ ಎಲ್ಲರಿಗೂ ಕೂಡ ವಂದನೆಗಳನ್ನ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಗಡಿಯ ಎಲ್ಲ ನಾಗರಿಕ ಬಂಧುಗಳೇ, ನಮ್ಮ ನಾಯಕರಾದಂಥ ಆದೇವ್ ಗೌಡ್ರೆ, ಪ್ರಸಾದ್ ಗೌಡ್ರೆ, ಮಂಡಳ ಅಧ್ಯಕ್ಷರಾದಂಥ ನಮ್ಮ ವೀರಭದ್ರಪ್ಪನವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶಾಲಾ ವಿದ್ಯಾರ್ಥಿಗಳೇ, ಈ ದಿನ ನಾವು ಈ ದೇಶದ ಸೈನ್ಯಕ್ಕೆ, ಈ ದೇಶದ ಪ್ರಧಾನಮಂತ್ರಿಗಳಿಗೆ, ಈ ದೇಶದ ಗೃಹ ಸಚಿವರಿಗೆ ಹಾಗೂ ರಕ್ಷಣಾ ಸಚಿವರಿಗೆ ಮತ್ತು ನಮ್ಮ ಫಾರಿನ್ ಮಿನಿಸ್ಟರ್ ಜೈಶಂಕರ್ ಅವರಿಗೆ ನೈತಿಕ ಸ್ಥೈರ್ಯವನ್ನ ತುಂಬಬೇಕು. ಈ ಏನು ಸಿಂಧೂರ, ಆಪರೇಷನ್ ಸಿಂಧೂರ ಕ್ರಮವನ್ನ ಕೈಗೊಳ್ತು ಭಾರತ ಸರ್ಕಾರ ದಿಟ್ಟ ಹೆಜ್ಜೆಯನ್ನ ಇಡ್ತು. ಅದಕ್ಕೆ ನಾವೆಲ್ಲ ನಾಗರಿಕರು, ಭಾರತೀಯ ನಾಗರಿಕರು, ಭಾರತೀಯ ಸೈನ್ಯ ಜೊತೆಲಿದ್ದೀವಿ, ರಾಷ್ಟ್ರ ರಕ್ಷಣೆಯಲ್ಲಿ ನಾವು ಕೂಡ ನಿಮ್ ಜೊತೆಲಿರ್ತೀವಿ ಅಂತ ಈ ಮಾಗಡಿಯ ಎಲ್ಲಾ ಜನರು ಈ ಯಾತ್ರೆಯಲ್ಲಿ ಪಾಲ್ಗೊಳ್ಳುವುದರ ಮುಖಾಂತರ ಇದನ್ನ ನೈತಿಕ ಸ್ಥೈರ್ಯವನ್ನ ತುಂಬಿದಿರಿ. ಅವ್ರಿಗೆಲ್ಲ ನಾವು ಆಭಾರಿಗಳಾಗಿದ್ದೇವೆ. ಈ ದೇಶದಲ್ಲಿ ಜೈ ಜವಾನ್ ಜೈ ಕಿಸಾನ್, ರೈತ ಮತ್ತು ಸೈನ್ಯ ಎರಡೂ ಮುಖ್ಯ. ಹಾಗಾಗಿ ಈ ಸೈನಿಕರಿಗೆ ಬೆನ್ನೆಲುಬಾಗಿ ನಿಂತು ಆತ್ಮಸ್ಥೈರ್ಯವನ್ನ ತುಂಬ್ತಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಮ್ಮ ಅನಂತ ಅನಂತ ವಂದನೆಗಳು. ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಹೊನ್ನಾಳಿ ಮಾಜಿ ಶಾಸಕರು, ಭಾರತೀಯ ಜನತಾ ಪಕ್ಷದ ನಾಯಕರ
ಆಪರೇಷನ್ ಸಿಂಧೂರ, ಯಾವ ಸಿಂಧೂರಕ್ಕೆ ಕೈ ಹಾಕಿದ್ರೆ ಆ ಸಿಂಧೂರದ ರಕ್ಷಣೆ ಹೇಗಾಗತ್ತೆ ಅನ್ನೋದನ್ನ ಪಾಕಿಸ್ತಾನಕ್ಕೆ ಇವತ್ತು ಕಲಿಸ್ಕೊಟ್ಟಿದ್ದಾರೆ ನಮ್ಮ ಭಾರತೀಯ ಸೈನ್ಯ. ಭಾರತೀಯ ಸೈನ್ಯ ಅಂತಂದ್ರೆ ಅದು ಜಗತ್ತು ಮೆಚ್ಚುವಂತಹ ಕೆಲಸವನ್ನ ಆಪರೇಷನ್ ಸಿಂಧೂರದಲ್ಲಿ ಮಾಡಿದ್ದಾರೆ. ನಮ್ಮ ಸೈನಿಕರು ಕರಾರುವಕ್ಕಾಗಿ ಪಾಕಿಸ್ತಾನದ ನೆಲಗಳನ್ನ ಧ್ವಂಸ ಮಾಡಿದ್ದಾರೆ. ಯಾವುದೇ ನಾಗರಿಕರಿಗೆ ತೊಂದರೆ ಆಗದೆ ಅಲ್ಲೂ ಸಹ ಮಾನವೀಯತೆಯನ್ನ ಮೆರೆದಿರ್ತಕ್ಕಂಥ ನಮ್ಮ ಸೈನ್ಯದ ಶಕ್ತಿಯನ್ನ ಹೆಚ್ಚುಗೊಳಿಸ್ತಕ್ಕಂಥ ಕೆಲಸ ಭಾರತದ ಎಲ್ಲ ನಮ್ಮೆಲ್ಲ ನಾಗರಿಕರ ಕರ್ತವ್ಯ ಆಗಿದೆ. ನಾವು ಯಾವತ್ತೂ ಭಾರತದ ಸೈನ್ಯದೊಂದಿಗೆ ಭಾರತದ ಸಾರ್ವಭೌಮತೆಗೆ ಧಕ್ಕೆ ಬಂದಾಗ ಇಡೀ ದೇಶ ಒಂದಾಗಿ ಸೈನ್ಯದ ಜೊತೆ ಮತ್ತು ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಏನು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ರು ನರೇಂದ್ರ ಮೋದಿ ಅವರು, ಅವರು ಜಗತ್ತಿಗೂ ತಿಳಿಸ್ಕೊಟ್ರು ಭಾರತದ ಸಿಂಧೂರದ ಶಕ್ತಿ ಏನು ಅಂತ ಹೇಳಿ. ನಮ್ಮ ಹೆಣ್ಮಕ್ಕಳ ಕುಂಕುಮನ ಅಳಿಸುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದರ ಪ್ರತೀಕ ಏನಾಗುತ್ತೆ ಅನ್ನೋದನ್ನ ಜಗತ್ತಿಗೂ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಏನು ಇವತ್ತು ಶಕ್ತಿಯುತವಾದಂತಹ ಮಿಲಿಟರಿ ಮಿಲಿಟರಿ ಶಕ್ತಿ ನಮ್ದಾಗಿದೆ. ನಮ್ಮ ಆಪರೇಷನ್ ಸಿಂಧೂರದಿಂದಾಗಿ ನಮ್ಮ ಸೈನ್ಯದ ಪರಿಕರಗಳಿಗೆ, ನಮ್ಮ ಸೈನ್ಯದ ವಸ್ತುಗಳಿಗೆ ಇವತ್ತು ಬೇಡಿಕೆ ಬಂದಿದೆ. ಹಾಗಾಗಿ ಯಾರಾದ್ರೂ ಉಗ್ರವಾದಿಗಳು ಈ ದೇಶದಲ್ಲಿ ಇನ್ನೊಮ್ಮೆ ಏನಾದ್ರೂ ಈ ರೀತಿಯ ಉಪಟಳ ಕೊಡ್ಲಿಕ್ಕೆ ಏನಾದ್ರೂ ಪ್ರಯತ್ನ ಪಟ್ರೆ ಅದರ ಪ್ರತೀಕ ಏನಾಗುತ್ತೆ ಅನ್ನೋದನ್ನ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ, ಜಗತ್ತಿಗೆ ತಿಳಿಸ್ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರು. ಹಾಗಾಗಿ ನಾವೆಲ್ಲ ಮಾಗಡಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಸೈನ್ಯಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡಿರ್ತಕ್ಕಂಥ ಎಲ್ರಿಗೂ ಕೃತಜ್ಞತೆಯನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ.
ಕಾಶ್ಮೀರ ಒಂದೇ ಒಂದೇ ಜೈ ಜವಾನ್ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ.
ವೀರ ಯೋಧರಿಗೆ ವೀರ ಯೋಧರಿಗೆ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್. ಪಾಪಿ ಪಾಕಿಸ್ತಾನಕ್ಕೆ
ಧಿಕ್ಕಾರ ಧಿಕ್ಕಾರ,
ಪಾಪಿ ಪಾಕಿಸ್ತಾನಕ್ಕೆ
ಧಿಕ್ಕಾರ ಧಿಕ್ಕಾರ.
ಕನ್ನಡ ದೇವನ್ ಟೀ ಪುಡಿ
ಪಾಕಿಸ್ತಾನ ಪುಡಿ ಪುಡಿ,
ಕನ್ನಡ ದೇವನ್ ಟೀ ಪುಡಿ
ಪಾಕಿಸ್ತಾನ ಪುಡಿ ಪುಡಿ.
ಪಾಪಿ ಪಾಕಿಸ್ತಾನಕ್ಕೆ
ಧಿಕ್ಕಾರ ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಆಪರೇಷನ್ ಸಿಂಧೂರಕ್ಕೆ ಆಪರೇಷನ್ ಸಿಂಧೂರಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಜೈ ಜವಾನ್ ಜೈ ಜವಾನ್
ಜೈ ಕಿಸಾನ್, ಜೈ ಕಿಸಾನ್.
बोलो भारत माता के, बोलो भारत माता के, बोलो भारत माता के। ತಿರಂಗ ಯಾತ್ರೆಗೆ, ತಿರಂಗ ಯಾತ್ರೆಗೆ, ತಿರಂಗ ಯಾತ್ರೆಗೆ. बोलो भारत माता के, बोलो भारत माता के। ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ ಕಿಸಾನ್ ಜೈ ಜವಾನ್ ಜೈ ಕಿಸಾನ್ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್ ಜೈ ಕಿಸಾನ್ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್ ಜೈ ಜವಾನ್ ಜೈ ಕಿಸಾನ್. बोलो भारत माता के, बोलो भारत माता के, बोलो भारत माता के। ಆಪರೇಷನ್ ಸಿಂಧೂರಕ್ಕೆ, ಆಪರೇಷನ್ ಸಿಂಧೂರಕ್ಕೆ. ಕನ್ನಡ ದೇವನ್ ಟೀಪುಡೆ, ಕನ್ನಡ ದೇವನ್ ಟೀಪುಡೆ, ಕನ್ನಡ ದೇವನ್ ಟೀಪುಡೆ.
बोलो भारत माता की जय जवान, जय जवान, बोलो जय श्री राम, बोलो भारत माता की जय जवान, जय भारत।
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಸೈನಿಕರಿಗೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ವಂದೇ ವಂದೇ.
ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಮಾತರಂ, ಮಾತರಂ.
ವೀರ ಯೋಧರಿಗೆ, ಆಪರೇಷನ್ ಸಿಂಧೂರಕ್ಕೆ, ಆಪರೇಷನ್ ಸಿಂಧೂರಕ್ಕೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ರಾಷ್ಟ್ರೀಯ ಧರ್ಮದ ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ.
ಭಾರತ್ ಮಾತಾ ಕಿ.